ಮುಖ್ಯಮಂತ್ರಿಗಳಿಗೆ ಅವರ ಡೊಮೈನ್ ಅದು. ಸಚಿವ ಸಂಪುಟದ ಪುನರ್ರಚನೆ ಅಥವಾ ಬದಲಾಯಿಸೋದು ಅದೆಲ್ಲ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಹೈಕಮಾಂಡಿಗೆ ಬಿಟ್ಟಿರೋದು.
ಸರ್, ಕೋವಿಡ್ ಹಗರಣದ ವಿಚಾರವನ್ನ ಸಂಸತ್ ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪ ಮಾಡಬೇಕು ಅಂತೇಳಿ ಈಗಾಗಲೇ ನೀವು ನಾಯಕರ ಗಮನಕ್ಕೆ ತಂದಿದ್ದೀರಿ.
ಯಾಕಂದ್ರೆ ಇಬ್ಬರು ಸಂಸದರಾಗಿದ್ದಾರೆ ಅಂತ ಸರ್.
ಅಲ್ಲ, ಈಗಾಗಲೇ ನಮ್ಮಲ್ಲಿ ತಾವು ಹೇಳಿದಾಗೆ ಇಬ್ಬರು ಸಂಸದರಾಗಿದ್ದಾರೆ. ಅದರಲ್ಲಿ ಏನು ಇನ್ವಾಲ್ವ್ ಆಗಿದ್ದಾರೆ, ಅವರು ಸಂಸದರಾಗಿದ್ದಾರೆ. ಅಲ್ಲೇ ಕೇಂದ್ರ ಸರ್ಕಾರನೂ ಕೂಡ ಒಂದಿಷ್ಟು ಹಣವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ. ಅದರಿಂದ ಅಲ್ಲಿ ರೈಸ್ ಮಾಡಿದರೆ ರಾಜ್ ರಾಷ್ಟ್ರದ ಅಂದರೆ ನ್ಯಾಷನಲ್ ಲೆವೆಲ್ನಲ್ಲಿ ಗಮನ ಸೆಳೆದಂಗೆ ಆಗುತ್ತೆ. ಅದಕ್ಕೆ ಉತ್ತರ ಅವರು ಕೊಡಬೇಕಾಗ್ತದೆ ಕೇಂದ್ರ ಸರ್ಕಾರ.
ಸರ್, ಜಮೀರ್ ಅವ್ರ ಜಮೀರ್ ಅವರ ಹೇಳಿಕೆಯನ್ನ ಡಿ ಕೆ ಶಿವಕುಮಾರ್ ಸೇರಿದಂತೆ ಈಗ ಚುನಾವಣೆ ಮುಗಿದ ಬಳಿಕ ಖಂಡಿಸ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ಆ, ಮುಂಚೆನೆ ಅವರಿಗೆ ಒಂದು ಮಾತು ಕಡಿವಾಣ ಹಾಕಿದ್ರು ಚನ್ನಪಟ್ಟಣದ ರಿಸಲ್ಟ್ ಸ್ವಲ್ಪ ಇನ್ನೂ ಪ್ಲಸ್ ಆಗ್ತಿತ್ತೇನೋ.
ಕಡಿವಾಣ ಯಾಕೆ ಹಾಕೋಕ್ಕಾಗ್ತಿಲ್ಲ ಅಂತ ಸರ್ ಅದು.
ಅದು ಅಧ್ಯಕ್ಷರು ಯಾವ ರೀತಿ ಅದನ್ನು ಯಾವ ದೃಷ್ಟಿಕೋನ ಇಟ್ಕೊಂಡು ಅವರು ಹೇಳಿದಾರೆ ಗೊತ್ತಿಲ್ಲ ನನಗೆ. ಅವರು ಗಮನಿಸಿದ್ದಾರೆ ಅಥವಾ ಅವರು ರಿಯಾಕ್ಟ್ ಮಾಡಬೇಕಾಗಿತ್ತು ಚುನಾವಣೆ ಸಂದರ್ಭದಲ್ಲಿ, ಅಥವಾ ಸ್ಟೇಟ್ಮೆಂಟ್ ಬಂದಾಗಲೇ ಮಾಡ್ಬೋದಾಗಿತ್ತು. ಇವೆಲ್ಲ ಚರ್ಚೆಗಳಾಗ್ತಾ ಇದ್ದಾವೆ. ಅಧ್ಯಕ್ಷರು ಅದನ್ನೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ.
ಲೋಕಾಯುಕ್ತ ಪೊಲೀಸರು ಜಮೀರ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಹಳೆ ಪ್ರಕರಣಗಳು.
ಅದು ನಡೀತಾ ಇರುತ್ತೆ ದಿನನಿತ್ಯ. ಲೋಕಾಯುಕ್ತ ಕೆಲವರಿಗೆ ನೋಟಿಸ್ ಕೊಡುತ್ತೆ, ಕೆಲವರಿಗೆ ರೈಡ್ ಮಾಡುತ್ತೆ, ಕೆಲವರಿಗೆ ಕಾನೂನಿನ ಪ್ರಕಾರ ಕ್ರಮ ತಗೊಳುತ್ತೆ. ಇದು ನಡೀತಾನೆ ಇರುತ್ತೆ. ಅದು ಅವ್ರ ಕೆಲಸ, ಅದು ಲೋಕಾಯುಕ್ತ ಸಂಸ್ಥೆ ಕೆಲಸವೇ ಅದು. ಆ್ಯಂಟಿ ಕರಪ್ಷನ್ ಒಂಥರ ವಿಂಗ್ ಇದ್ದಾಗೆ ಲೋಕಾಯುಕ್ತ ಮಾಡಿರೋದೇ ಆ ಉದ್ದೇಶದಿಂದ. ಅದಕ್ಕೋಸ್ಕರ ಅದು ನಡೀತಾ ಇರುತ್ತೆ, ನಿರಂತರ ಪ್ರಕ್ರಿಯೆ ಅದು.
Okay sir, thanks. Warning.